ಪೆಟ್ರೋಲ್ ದಾಳಿಗೆ ಒಳಗಾಗಿರುವ ಯುವತಿಯಿಂದ ಆರ್ಥಿಕವಾಗಿ ಸಹಾಯ ಮಾಡಲು ಸರ್ಕಾರಕ್ಕೆ ಮನವಿ. ನಗರದಲ್ಲಿ ಸುದ್ದಿಗೋಷ್ಠಿ. ಜನವರಿ ಮೂವತ್ತೊಂದು ಬೆಳಗ್ಗೆ ಹನ್ನೊಂದು ಗಂಟೆ ಸಂದರ್ಭ ಬಾಗಲಕೋಟೆ ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿರುವ ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಗುಡೂರು ಗ್ರಾಮದ ಯುವತಿ ನೇತ್ರಾವತಿ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರು ಮಾರ್ಚ್ ಇಪ್ಪತ್ತೇಳರಂದು ಗುಡೂರಿನ ನಡುರಸ್ತೆಯಲ್ಲಿ ಅದೇ ಗ್ರಾಮದ ಅಫ್ಜಲ್ ಎನ್ನುವ ಇಪ್ಪತ್ತೇಳು ವರ್ಷದ ಯುವಕನ ಪ್ರೀತಿಯನ್ನು ನಿರಾಕರಿಸಿದ್ದಕ್ಕೆ ಪೆಟ್ರೋಲ್ ಸುರಿದು ಆತ ಬೆಂಕಿ ಹಚ್ಚಿದ್ದ ಎಂದು ಆರೋಪ ಮಾಡಿದ್ದಾರೆ. ಈ ಕುರಿತು ಅಮೀನಗಡ ಪೊಲೀಸ್ ಠಾಣೆಯಲ್ಲಿ ಕೂಡ ಪ್ರಕರಣ ದಾಖಲಾಗಿದೆ. ಇನ್ನು ಸುಟ್ಟು ಕರಕಲಾಗಿದ್ದ ಯುವತಿ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಸದ್ಯಕ್ಕೆ ಚೇತರಿಸಿಕೊಂಡಿದ್ದಾರೆ. ದೇಹದ ಶೇಕಡ ಎಪ್ಪತ್ತೇಳರಷ್ಟು ಭಾಗ ಸುಟ್ಟು ಹೋಗಿದ್ದು ವಿಕಲಾಂಗತೆ ಆವರಿಸಿದೆ. ಹೀಗಾಗಿ ಜೀವನ ನಡೆಸುವುದು ಕಷ್ಟವಾಗಿದೆ. ಗುಡೂರು ಮೂಲದ ನೇತ್ರಾವತಿ ವಡ್ಡರ್ ಎನ್ನುವ ಯುವತಿ ಸದ್ಯ ಸಂಕಷ್ಟದಲ್ಲಿ ಇದ್ದು, ತಮಗೆ ಸರ್ಕಾರ ಆರ್ಥಿಕ ಸಹಾಯವನ್ನು ನೀಡಬೇಕೆಂದು ಮನವಿ ಮಾಡಿದ್ದಾರೆ. ಜೊತೆಗೆ ಇಂತಹ ಮನಸ್ಥಿತಿ ಇರುವ ಯುವಕರ ವಿರುದ್ಧ ಕಠಿಣ ಕ್ರಮವನ್ನು ಜರುಗಿಸಬೇಕೆಂದು ಮನವಿ ಮಾಡಿದ್ದು, ಹಿಂದೂ ಪರ ಸಂಘಟನೆಗಳ ಮುಖಂಡರು ಯುವತಿಯ ಪರವಾಗಿ ಸರ್ಕಾರ ಚಿಕಿತ್ಸೆಗೆ ಹಣವನ್ನು ನೀಡಿ ಅವರಿಗೆ ಸಹಾಯ ಮಾಡಬೇಕೆಂದು ಮನವಿ ಮಾಡಿದ್ದಾರೆ. ಹಿಂದೂ ಜಾಗರಣಾ ವೇದಿಕೆಯ ಮುಖಂಡ ಕುಮಾರಸ್ವಾಮಿ ಹಿರೇಮಠ ಅವರು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ ಸರ್ಕಾರಕ್ಕೆ ಮನವಿ ಮಾಡಿದ್ದು, ಬಿಜೆಪಿಯ ಮುಖಂಡ ಅಶೋಕ್ ಲಿಂಬಾವಳಿ ಅವರು ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಏನ್ ಹೆಸರು?
ನನ್ನ ಹೆಸರು ನೇತ್ರಾವತಿ ಅಂತ. ನಾನು ಗೋಣಪ್ಪ ವಡ್ಡರ್. ನಾನು ನನ್ನ ಎಂಗೇಜ್ಮೆಂಟ್ ಆಗಿತ್ತು ರೀ. ನಾನು ಕೆಲ್ಸಕ್ಕೆ ಹೋಗ್ತಿದ್ದೆ. ಅವ್ವ ನನಗೆ ಹದಿನೈದು ದಿನದಿಂದ ಗಂಟು ಬಿದ್ದಿದ್ದ, ನನ್ನ ಮದುವೆ ಆಗು, ನನ್ನ ಇಷ್ಟಪಡ ಅಂತ. ನಾವು ಅಲ್ಲಿ ಅಂದಿದ್ದಕ್ಕೆ ನಂಗೆ ಹಿಂದ್ಗಡೆಯಿಂದ ಬಂದು ಪೆಟ್ರೋಲ್ ಕೊಚ್ಚಿ ನನಗೆ ಈ ಥರ ಆಗೈತಿ. ಆಮೇಲೆ ಭಾಳ ದಿನದಿಂದ ಹುಬ್ಬಳ್ಳಿ ಕಿಮ್ಸಾಗ ಭಾಳ ನೋವು ಅನ್ಭವ್ಸೀನಿ ರೀ. ಈಗೂ ನನಗೆ ದವಾಖಾನಿಗೆ ತೋರ್ಸ್ಕೊಳಕ್ಕೂ ಭಾಳ ಕಷ್ಟ ಆಗ್ತೈತೆ ರೀ. ಸರ್ಕಾರದಿಂದ ಏನೂ ಸೌಲಭ್ಯ ಬಂದಿಲ್ಲ ರೀ. ತಗಡಿನ ಶೆಡ್ನ್ಯಾಗ ಸುಡು ಸುಡು ಬಿಸ್ಲಾಗ ಜೀವನ ಮಾಡತ್ತೀನಿ ರೀ ನಾನು. ಭಾಳ ಕಷ್ಟ ಅಂದ್ರೆ ಭಾಳ ಕಷ್ಟ ಆಗತ್ತೆ.
ಬಂದಿತ್ತು ಸರ್. ಅದು ಒಂದು ಬಂದಿರ್ಬೋದು ಅಂತ ನನ್ನ ಅನಿಸಿಕೆ ಸರ್. ಅದೇ ರೀತಿ ಅವ್ರಿಗೆ ಸರ್ಕಾರದಿಂದ ಬಂದಿಲ್ಲ. ಆಲ್ರೆಡಿ ಶಿಕ್ಷಣದಿಂದ ವಂಚಿತ ಆಗಿ ಈ ಶಿಕ್ಷಣ ಇಲ್ಲ, ಲಾಸ್ಟ್ ಕಲ್ತಿದ್ದು ಏನೂ ಇಲ್ಲ. ಬಟ್ ಅದೇನು ನಾವು ಕೆ ಎಮ್ಸ್ ಆಸ್ಪತ್ರೆಯಿಂದ ಕರ್ಕೊಂಡು ಬಂದೇವಲ್ಲ, ಅವತ್ತಿನಿಂದ ಒಂದು ಬೇರೆದವ್ರದ್ದು ತಗಡಿನ ಶೆಡ್ ಹಾಕೊಂಡು ಅವ್ರು ಅದಾರ. ಅವ್ರದ್ದು ಸ್ವತಃ ಯಾವುದೇ ರೀತಿ ಅವ್ರದ್ದು ಆಸ್ತಿ ಇಲ್ಲ. ಒಂದು ತಗಡಿನ ಶೆಡ್ ಹಾಕೊಂಡು ಈ ತರ ತಗಡಿನ ಶೆಡ್ಡಿನೊಳಗೆ ಅದಾರ ಅವ್ರು. ಇಲ್ಲೇನ ಈ ಭಾವಚಿತ್ರ ಐತಲ್ಲ, ಮೊದಲು ಈ ರೀತಿ ಹುಡುಗಿ ಇದ್ದಿದ್ದು ಲಾಸ್ಟಿಗೆ ಈ ತರನಾಗಿ ಈ ವ್ಯವಸ್ಥೆ ಐತಿ. ಯಾಕಂದ್ರೆ ನಾವು ಆಸ್ಪತ್ರೆಗೆ ಟ್ರೀಟ್ಮೆಂಟ್ ಕೊಡಿಸುವಾಗ ಆ ಯಾರ್ಯಾರೋ ಸಹಾಯ ಮಾಡಿದ್ರು. ಈಗ ನಂತರ ಅಕ್ಕಿಗೆ ಡಿಸಬಿಲಿಟಿ ಸರ್ಟಿಫಿಕೇಟ್ ಐತಿ. ಡಿಸಬಿಲಿಟಿ ಎಪ್ಪತ್ತೇಳು ಪರ್ಸೆಂಟ್ ಡಿಸಬಿಲಿಟಿ ಐತಿ.
ಶೇಕಡ ಎಪ್ಪತ್ತೇಳು ಪರ್ಸೆಂಟ್ ಕೆಎಮ್ಸ್ ಆಸ್ಪತ್ರೆಯವರು ಕೊಟ್ಟಿದ್ದು ಡಿಸಬಿಲಿಟಿ ನಂತರ. ಆದ್ರೂ ಆಕಿ ಹೇಳ್ತಾಳ, ನನಗೇನೋ ನೋವಾಗ್ಲಿ, ನನಗ ಮುಂದಿನ ದಿನಮಾನಗಳಲ್ಲಿ ಯಾರಿಗೂ ಈ ರೀತಿ ತೊಂದರೆ ಆಗಬಾರ್ದಂತ. ಆಕಿಗೆ ಮಾತಾಡಕ್ ಆಗಂಗಿಲ್ಲ, ಗಂಟ್ಲ ಹಿಡ್ಕೊಂಡೈತಿ ಪೂರ್ತಿ. ಸ್ಕಿನ್ ಒಳಗಡೆ ಇದು ಅದೇನ ಲಳ ಲಳಾಯಿ ಅಂತ ಹಾಕ್ತಿವಲ್ಲ, ಅದು ಹಾಕಿದಾಗ ಇಲ್ಲಿ ಒಳಗಡೆ ಗಂಟ ಹಾಕತ್ತೆ.